ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಜುಲೈ ತಿಂಗಳಿನಲ್ಲಿ ಸೆಪ್ಟೆಂಬರ್ ಹತ್ತು ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ ಎಂದು ಖ್ಯಾತ ಚಲನಚಿತ್ರ ನಟ ಹಾಗೂ ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮನುಷ್ಯನ ಜೀವನದಲ್ಲಿ ಎದುರಾಗುವ ಎಲ್ಲಾ ಸಮಸ್ಯೆಗಳಿಗೆ ಆತ್ಮಹತ್ಯೆ ಒಂದೇ ಪರಿಹಾರವಲ್ಲ, ಎಲ್ಲೋ ಒಂದು ದಾರಿ ಇದ್ದೇ ಇರುತ್ತದೆ ಎಂಬ ಮೆಸೇಜ್ ಇಟ್ಟುಕೊಂಡು ಸೆಪ್ಟೆಂಬರ್ ಹತ್ತು ವಿಶ್ವ ಆತ್ಮಹತ್ಯೆ ದಿನ ತಡೆ ಆ ಕಾನ್ಸೆಪ್ಟ್ ಇರುವ ಕಾರಣ ಚಿತ್ರಕ್ಕೆ ಈ ಟೈಟಲ್ ಇಡಲಾಗಿದೆ ಎಂದರು. ಈ ಚಿತ್ರದ ಮೂಲಕ ದುರ್ಬಲ ಹಾಗೂ ಸಂಕುಚಿತ ಮನಸ್ಸಿನವರಿಗೆ ಉತ್ತಮ ಸಂದೇಶ, ಮಾರ್ಗದರ್ಶನ ನೀಡುವ ಪ್ರಯತ್ನ ಈ ಚಿತ್ರದಲ್ಲಿ ಇದೆ ಎಂದರು. ಬೆಳೆ ನಷ್ಟ, ಸಾಲದ ಸುಳಿಗೆ ಸಿಕ್ಕ ರೈತರ ಆತ್ಮಹತ್ಯೆ, ಸಮಾಜವನ್ನ ಎದುರಿಸಲಾಗದ ಪ್ರೇಮಿಗಳ ಆತ್ಮಹತ್ಯೆ, ವ್ಯವಹಾರದಲ್ಲಿ ನಷ್ಟ ಅನುಭವಿಸಿ ವ್ಯಾಪಾರಿಗಳ ಆತ್ಮಹತ್ಯೆ, ಪರೀಕ್ಷೆ ಎದುರಿಸಲಾಗದೆ ವಿದ್ಯಾರ್ಥಿಗಳ ಆತ್ಮಹತ್ಯೆ, ಪೋಷಕರು ನಿರೀಕ್ಷಿಸಿದ ಅಂಕ ಗಳಿಸದ ಮಕ್ಕಳ ಆತ್ಮಹತ್ಯೆ, ಈ ಎಲ್ಲ ಪ್ರಮುಖ ಅಂಶಗಳನ್ನ ಇಟ್ಟುಕೊಂಡು ಸೆಪ್ಟೆಂಬರ್ ಹತ್ತು ಚಿತ್ರಕಥೆ ಹಣೆಯಲಾಗಿದೆ ಎಂದರು. ಇನ್ನು ಜುಲೈ ತಿಂಗಳಿನಲ್ಲಿ ಈ ಚಿತ್ರವು ಬಿಡುಗಡೆಗೆ ಸಿದ್ಧವಾಗಿದೆ ಎಂದು ತಿಳಿಸಿದರು.
ಸಹಕಾರದಿಂದ, ಅಭಿಮಾನದಿಂದ ಇಲ್ಲಿವರೆಗೂ ನಾನು ನೂರು ಐದು ಚಿತ್ರ ನಿರ್ದೇಶನ ಮಾಡಿದ್ದೀನಿ. ನಾನು ಇದು ನೂರ ಐದನೇ ಚಿತ್ರ, ಸೆಪ್ಟೆಂಬರ್ ಹತ್ತು. ಸೆಪ್ಟೆಂಬರ್ ಹತ್ತಂದರೆ Father's Day, Mother's Day, water day, friendship day, lovers day, ಇದೆಲ್ಲ ಒಂದು ಗ್ರೀಟ್ ಮಾಡೋಂಥದ್ದು. Happy friendship day, happy mother's day, happy parents day, ಈ ರೀತಿ ಪ್ರೀತಿಯಿಂದ ಮಾತಾಡಿಸೋದು. ಸೆಪ್ಟೆಂಬರ್ ಹತ್ತನ್ನೋದು ಒಂದು ಕಮಿಟ್ಮೆಂಟ್ ಡೇ. ಏನಂದರೆ ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ, ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ. ಟು ಕಂಟ್ರೋಲ್ ನಮ್ಮ ಮನಸ್ಸನ್ನಾಗ್ಬೋದು, ನಮ್ಮ ಕಷ್ಟಗಳನ್ನಾಗ್ಬೋದು, ಬೆಟ್ಟದಂತ ಬರುವಂಥ ಕಷ್ಟಗಳಿಗೆ ನಾವು ಭಯ ಬೀಳ್ತೀವಿ. ನಾವು ಇನ್ನೇನಿಲ್ಲ, ನಮ್ಮ ಜೀವನ ನಮ್ಮ ಜೀವನ ಮುಗಿದೋಯ್ತು, ನಾವು ಬದುಕಕ್ಕಾಗಲ್ಲ, ಬದುಕೇನು ಸಾಧನೆ ಮಾಡೋಕ್ಕಾಗಲ್ಲ, ನಮ್ಮ ಜೀವನ ಇಷ್ಟೇ ಅಂತ ತುಂಬ ಬೇಜಾರಿನಲ್ಲಿ ಆತ್ಮಹತ್ಯೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಸೆಪ್ಟೆಂಬರ್ ಹತ್ತು ಅನ್ನೋ ದಿನ ಅಂಥ ಮಾನಸಿಕ ಸ್ಥಿತಿ ಇರೋರಿಗೆ ಸಾಯಿಸು ಸಾಯೋಕು ಮಾಡುವಂಥ ಧೈರ್ಯ, ಬದುಕೋಕೆ ಮಾಡಿ ಅಂತ ಹೇಳುವಂಥ ಒಂದು ದಿನ ಈ ಸೆಪ್ಟೆಂಬರ್ ಹತ್ತು. ವಿದ್ಯಾರ್ಥಿಗಳಾಗ್ಬೋದು, ವ್ಯಾಪಾರಸ್ಥರಾಗ್ಬೋದು, ರೈತರಾಗ್ಬೋದು, ಪ್ರೇಮಿಗಳಾಗ್ಬೋದು, ನಾವು ದಿನ ನೀವೇ ಬರಿತಾ ಇದ್ದೀರಿ, ನೀವೇ ನಮಗೆ ತೋರಿಸ್ತಾ ಇದ್ದೀರಿ. ತುಂಬ ಪ್ರಿ ಪ್ರೆಸ್ಟೇಷನ್ಗೆ ಹೋಗ್ತಾ ಇದ್ದಾರೆ ಸಣ್ಣ ಸಣ್ಣ ವಿಷಯಕ್ಕೆ ಮಕ್ಕಳ ಸಮೇತ. ರಿಸಲ್ಟ್ಸ್ ಬರ್ತಾ ಇದ್ರೆ ತಂದೆ ತಾಯಿಗೆ ಭಯ ಆಗತ್ತೆ. ಫೇಲ್ ಆದರೆ, ಮಾರ್ಕ್ಸ್ ಕಡಿಮೆ ಆದರೆ ನನ್ನ ಮಕ್ಕಳು ಏನಾಗ್ತಾರೆ, ಅವ್ರು ಆತ್ಮಹತ್ಯೆ ಮಾಡ್ಕೊತಾರೆ ಅನ್ನೋ ಭಯ ಹುಟ್ಟುತ್ತೆ ಈ ಕಾಲದಲ್ಲಿ. ಇನ್ನು ಪ್ರೇಮಿಗಳ ಬಗ್ಗೆ ಹೇಳಲೇಬೇಕಾಗಿಲ್ಲ. ರೈತರು ಸಾಲು ಸಾಲಾಗಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ತುಂಬ ಬೇಜಾರಾಗತ್ತೆ.
ವಿಶ್ವದಾದ್ಯಂತ ನಡೆಸುವಂಥ ಒಂದು ಈ ಸೆಪ್ಟೆಂಬರ್ ಹತ್ತು ವಿಶೇಷವಾದ ದಿನ. ಆ ಹೆಸರಿನಲ್ಲೇ ಸಿನಿಮಾ ಮಾಡಬೇಕಂತ ನಾನು ಆಸೆ ಪಟ್ಟಿದ್ದೀನಿ. ನಾನು ಹಿಂದೆ ನಾನು ಭಕ್ತಿ ಪ್ರಧಾನ ಚಿತ್ರಗಳು ಮಾಡಿದ್ದೀನಿ, ಹಾಸ್ಯ ಚಿತ್ರಗಳು ಮಾಡಿದ್ದೀನಿ, ಆ್ಯಕ್ಷನ್ ಪಿಕ್ಚರ್ಸ್ ಮಾಡಿದ್ದೀನಿ, ಅಣ್ಣ ತಂಗಿ ತವರಿಬಾ ತಂಗಿ ಅಂತ ಕಣ್ಣೀರು ಸುರಿಸುವಂಥ ಸೆಂಟಿಮೆಂಟ್ ಸಿನಿಮಾಗಳು ಮಾಡಿದ್ದೀನಿ. ಒಂದು ಸಮಾಜಕ್ಕೆ ಒಂದು ಮೋಟಿವೇಶನ್ ಕೊಡಬೇಕು ಅನ್ನೋ ಆಸೆಯಿಂದ ನಾನು ಈ ಸಬ್ಜೆಕ್ಟ್ ತೊಗೊಂಡಿದ್ದೀನಿ. ಕೇಳೋಕ್ಕಿದು ಡಾಕ್ಯುಮೆಂಟ್ರಿ ಪಾಯಿಂಟ್ ಅನಿಸ್ಬೋದು, ಬಟ್ ತುಂಬ ಆಳವಾದಂಥ ಸಮಸ್ಯೆ ಇದು. ಆ ಸಮಸ್ಯೆಗೆ ಪರಿಹಾರ ಏನು, ಆ ಪರಿಹಾರ ಹುಡುಕಬೇಕನ್ನೋದೇ ನನ್ನ ಆಸೆಯಿಂದ ಈ ಕಥೆ ನಾನು ತೊಗೊಂಡು ಸಿನಿಮಾ ಮಾಡಿದ್ದೀನಿ. ಆ ಸಮಯದಲ್ಲಿ ಆ ಫ್ರಸ್ಟ್ರೇಷನ್ಗೆ ಹೋಗುವಾಗ ನಮ್ಮ ತಂದೆ ಹತ್ರನೋ, ತಾಯಿ ಹತ್ರನೋ, ಸ್ನೇಹಿತರ ಹತ್ರನೋ, ಇಲ್ಲ ಫ್ಯಾಮಿಲಿ ಡಾಕ್ಟರ್ ಹತ್ರನೋ, ಒಂದು ಗುರು ಹತ್ರನೋ, ಯಾರ ಹತ್ರನೋ ಹೇಳ್ಕೊಂಡ್ರೆ ಆ ಕ್ಷಣದಲ್ಲಿ ಅವ್ರು ನಮ್ಮನ್ನು ಕನ್ವಿನ್ಸ್ ಮಾಡಿ, ಏನಿಲ್ಲ ಬಿಡಿ, ಈ ಕಷ್ಟ ದೊಡ್ಡದೇನಿದೆ, ಆ ದೇವರಿದ್ದಾರೆ, ಬಾರ ಸಪೋರ್ಟ್ ಮಾಡ್ತಾರೆ, ಧೈರ್ಯ ತಗೊಳ್ಳಿ, ಬದುಕಿ ಅಂತ ಒಂದು ಮಾತು ಹೇಳಿದ್ರೆ ನಾವು ಬದುಕಿಬಿಡ್ತೀವಿ. ನಾವು ಸತ್ತೋದ್ಮೇಲೆ ನೀವು ಆತ್ಮಹತ್ಯೆ ಮಾಡ್ಕೊಂಡವ್ರು ಹೋಗ್ಬಿಡ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಏನಾಯ್ತಂತ. ಹಿಂದೆ ಇರುವಂಥ ಹೆಂಡತಿ ಮಕ್ಕಳಾಗ್ಬೋದು, ತಂದೆ ತಾಯಿ ಆಗ್ಬೋದು, ಅವ್ರ ಪರಿಸ್ಥಿತಿ ಏನಂತ ಆ ಕ್ಷಣದಲ್ಲಿ ಅವ್ರು ಯೋಚನೆ ಮಾಡಲ್ಲ. ಯೋಚನೆ ಮಾಡಬೇಕು ಅನ್ನೋದೇ ಈ ಕಥಾ ಸಾರಾಂಶ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.